ಆನೇಕಲ್ ತಾಲೂಕಿನ ಮುತ್ತನಾಲೂರು ಗ್ರಾಮದಲ್ಲಿ ಚಿನ್ಮಯ ಸೇವಾ ಸಂಸ್ಥೆ ಮತ್ತು ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆರವರ ನೇತೃತ್ವದಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ಪರಿಸರ ಸ್ನೇಹಿ ಜೇಡಿ ಮಣ್ಣಿನ ಗಣಪತಿ ಮೂರ್ತಿಗಳನ್ನು ವಿತರಣೆ ಮಾಡಲಾಯಿತು. ಹಾಗೆಯೇ ಪರಿಸರ ಜಾಗೃತಿ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿತ್ತು. ಈ ವೇಳೆ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆರವರು ಮಾತನಾಡಿ, ಪಿಒಪಿ ಗಣಪತಿ ಮೂರ್ತಿಗಳಿಂದ ಆಗುವಂತಹ ದುಷ್ಪರಿಣಾಮಗಳನ್ನು ನಾವು ತಡೆಯಬೇಕಿದೆ. ಅಲಂಕಾರಿಕ, ರಾಸಾಯನಿಕ ಗಣಪತಿಗಳು ಪರಿಸರ ಹಾನಿಗೆ ಕಾರಣವಾಗಿದೆ ಎಂದರು. ಜೇಡಿಮಣ್ಣಿನಿಂದ ಮಾಡಿದ ಹಾಗೆಯೇ ನೈಸರ್ಗಿಕ ಬಣ್ಣ ಬಳಸಿ ತಯಾರಿಸಿದ ಗಣೇಶನ ಮೂರ್ತಿಗಳನ್ನು ಮಾತ್ರ ಬಳಸಬೇಕು. ಹಾಗೆಯೇ ಯುವಕರು ಸಹ ಗಣೇಶ ಹಬ್ಬಕ್ಕೆ ದುಂದು ವೆಚ್ಚವನ್ನು ಮಾಡದೆ ಸರಳವಾಗಿ ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಗಣೇಶ ಹಬ್ಬವನ್ನು ಆಚರಿಸಿ ಎಂದು ಯುವಕರಿಗೆ ಸ್ಫೂರ್ತಿ ತುಂಬಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುತ್ತನಾಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಮುತ್ತನಾಲೂರು ವಿಶ್ವನಾಥ ರೆಡ್ಡಿ, ರಾಜ್ಯ ಪ್ರಶಸ್ತಿ ವಿಜೇತ ಚಂದಾಪುರ ಮಹೇಶ್, ಹಿರಿಯ ಪತ್ರಕರ್ತರಾದ ಚಂದಾಪುರ ವಿಜಯ್ ಕುಮಾರ್ ಸೇರಿದಂತೆ ಯುವಕರು ಭಾಗವಹಿಸಿದರು.
ನಮ್ಮನ್ನು ಕರೆದು ಇಲ್ಲಿ ಕಾರ್ಯಕ್ರಮವನ್ನು ಮಾಡಿಕೊಡ್ಬೇಕು ಅಂತಂದು ಅಂತ ಹೇಳಿದ್ರೆ, ಮತ್ತು ಈ ಗಣೇಶದ ಉತ್ಸವದ ಯಾವ ರೀತಿ ಇರಬೇಕು, ಮತ್ತು ಈ ಗಣಪತಿಯ ಮೂಲ ಏನಂತ ಹೇಳಿದ್ರೆ ಹೆಂಗೆ ಅಂತ ಹೇಳಿದ್ರೆ, ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರ ವಿರುದ್ಧವಾಗಿ ನಮ್ಮೆಲ್ಲ ಯುವಕರನ್ನ ಒಂದು ಜನನ ಒಂದು ಕಡೆ ಸೇರಿಸ್ಬೇಕಾದ್ರೆ ಆವಾಗ ನಮಗೆ ತುಂಬ ಸಮಸ್ಯೆ ಇತ್ತು. ಬ್ರಿಟಿಷರು ನಮಗೆ ತುಂಬ ತೊಂದರೆ ಕೊಡ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋ ಮುಖಾಂತರ ಅಲ್ಲಿ ಎಲ್ಲ ಜನರನ್ನು ಸೇರಿಸಿ ಸ್ವಾತಂತ್ರ್ಯದ ಚಳುವಳಿಯನ್ನು ನಾವು ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಒಂದು ಏಕತೆಯನ್ನು, ಒಗ್ಗಟ್ಟನ್ನು ಮೂಡಿಸ್ತಕ್ಕಂಥ ಒಂದು ಅನಿವಾರ್ಯದಿಂದ ಇವತ್ತು ಗಣೇಶದ ಒಂದು ಮೂರ್ತಿಯನ್ನು ಇಟ್ಟು ಅವತ್ತು ಎಲ್ಲರೂ ಕೂಡ್ಕೊಂಡು ಗಣೇಶವನ್ನು ಮಾಡ್ತಾಯಿದ್ರು. ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಮೊದಲೆಲ್ಲ ಊರಿಗೊಂದು ಗಣೇಶ ಇಟ್ಟು ಅದ್ಧೂರಿಯಾಗಿ ಮಾಡ್ತಾಯಿದ್ರು, ಊರೆಲ್ಲ ಸೇರ್ಕೊಂಡು ಮಾಡ್ತಾಯಿದ್ರು, ಬಾಂಧವ್ಯದಿಂದ ಇರ್ತಾಯಿತ್ತು. ಇವತ್ತು ಗಲ್ಲಿಗೊಂದು ಬೀದಿಗೊಂದು ಆಗ್ತಾಯಿದೆ. ಆಮೇಲೆ ನಮ್ಮ ಉದ್ದೇಶ ಏನಂದರೆ, ಇವತ್ತು ಪರಿಸರ ಸಂಪೂರ್ಣವಾಗಿ ನಾಶ ಆಗಿದೆ. ಇವತ್ತು ನಾವು ಎಲ್ಲ ಲಕ್ಷಾಂತರ ರೂಪಾಯಿದು ಪಿ ಒ ಪಿ ಬಣ್ಣದ ಗಣೇಶನ ತಗೊಂಡೋಗಿ ಮತ್ತೆ ಕೆರೆಯಲ್ಲಿ ಬಿಟ್ಟು ಮತ್ತೆ ಕೆರೆ ಎಲ್ಲ ಕಲುಷಿತವಾಗ್ತಾಯಿದೆ. ನಾವು ಈ ಪಿ ಒ ಪಿ ಗಣೇಶದಿಂದ ಪರಿಸರ ನಾಶ ಆಗೋದ್ರ ಜೊತೆಗೆ ಆ ನೀರನ್ನು ಕುಡ್ದಂಥ ಪ್ರಾಣಿ ಪಕ್ಷಿಗಳು ಕೂಡ ಸಾವನ್ನಪ್ಪುತ್ತದೆ. ಹಂಗಾಗಿ ಪಿ ಒ ಪಿ ಗಣೇಶವನ್ನು ನಿಷೇಧ ಮಾಡಬೇಕು ಅಂತಕ್ಕಂಥದ್ದು, ಮತ್ತು ಮಣ್ಣಿನ ಮೂರ್ತಿಗಳನ್ನು ವಿಸರ್ಜನೆ, ಮತ್ತು ಗಣೇಶ ಹಬ್ಬವನ್ನು ಇಟ್ಟಂತಕ್ಕ ಮೋಜು ಮಸ್ತಿಯನ್ನು ಮಾಡಿ ಯುವ ಜನರಲ್ಲೂ ತಮ್ಮ ತಮ್ಮಲ್ಲೇ ಗಲಾಟೆ ಗೊಂದಲಗಳನ್ನು ಮಾಡ್ಕೊತಾ ಇದ್ದೀರಾ, ಅವೆಲ್ಲ ಮಾಡಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಒಂದು ಸಣ್ಣ ಸರಳ ಸಮಾರಂಭವನ್ನು ಮಾಡಿ ನಿಮಗೆ ಅರಿವನ್ನು ಮೂಡಿಸಿ ತದನಂತರದಲ್ಲಿ ಒಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ಈ ಕಾರ್ಯಕ್ರಮನ ಕುರಿತು ಮೊದಲಿಗೆ ವಿಜಯಕುಮಾರ್.
ಈ ನಾಡಿನ ಜನತೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಸೇರಿರೋ ಉದ್ದೇಶ ಪರಿಸರ ಸ್ನೇಹಿ ಗಣೇಶನನ್ನು ಆಚರಣೆ ಮಾಡಬೇಕು, ಆ ಮೂಲಕ ಪರಿಸರವನ್ನು ಕಾಪಾಡಬೇಕು. ವಾ ಇದು ಏನು ಮಾಲಿನ್ಯ, ಜಲಮಾಲಿನ್ಯ ಮಾಡ್ತಾಯಿದ್ದೀವ, ಅದನ್ನು ತಡೆಗಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳು ಸರ್ಕಾರದಿಂದ ಮತ್ತು ಜನರಿಂದ ನಡೀತಾ ಇದೆ. ಇವತ್ತು ಗಣೇಶ ಹಬ್ಬವನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಾವು ಯಾವ ರೀತಿ ಆಚರಣೆ ಮಾಡಬೇಕು, ಯಾಕೆ ಆಚರಣೆ ಮಾಡಿ ಮಾಡ್ತಾಯಿದ್ದೀವಿ ಅಂದರೆ, ಬಾಲಗಂಗಾಧರನಾಥ ಅವರು ಸ್ವತಂತ್ರ ಪೂರ್ವದಲ್ಲಿ ಭಾರತೀಯರನ್ನು ಒಗ್ಗೂಡಿಸುವಂಥ ನಿಟ್ಟಿನಲ್ಲಿ ಮಾಡಿದಂಥ ಒಂದು ಹಬ್ಬ ಇದು ಗಣೇಶ ಚತುರ್ಥಿ ಅಂತ. ನಾವು ಸಾಮಾನ್ಯವಾಗಿ ಇವತ್ತು ಭಾರತೀಯರೆಲ್ಲ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡುವಂಥ ಹಬ್ಬ ಇವತ್ತು ಬೀದಿ ಗಲ್ಲಿ ಆ ನಿಟ್ಟು ಆ ಗಲ್ಲಿಗಳಲ್ಲಿ ಕೂಡ ಆಚರಣೆ ಮಾಡ್ತೀವಿ. ಮೊದಲು ಊರಿಗೊಂದು ಮಾಡ್ತಾಯಿದ್ವಿ. ನಾವೆಲ್ಲರೂ ಸೇರಿ ಬಹಳಷ್ಟು ಅದ್ಧೂರಿಯಾಗಿ ಪ್ರ ಬೇರೆ ಬೇರೆ ದೇವ್ರನ್ನ ತಂದು ನಾವು ಉತ್ಸವ ಮೂರ್ತಿಗಳನ್ನ ತಂದು ಆಚರಣೆ ಮಾಡ್ತಾಯಿದ್ವಿ. ಆದರೆ ಇವತ್ತು ಬೀದಿ ಗಲ್ಲಿ ಮಾಡ್ತಾಯಿದ್ವಿ. ಇವತ್ತು ಗಣೇಶನ ಹಬ್ಬ ಬಂತು ಅಂದರೆ ಎರಡು ತಿಂಗಳಿಂದ ನಮಗೆ ಭಕ್ತಿ ಭಕ್ತಿ ಅನ್ನೋದು ಉಕ್ಕಿ ಹರಿತಾ ಇದೆ. ಕಾರಣ ಏನಂದರೆ ಭಾಳ ಚಂದ ವಸೂಲಿ ಮಾಡಬೇಕು, ಅದ್ಧೂರಿಯಾಗಿ ವಸೂಲಿ ಮಾಡ ಮಾಡಬೇಕು, ತಮಟೆಯನ್ನು ಬಾರಿಸ್ಬೇಕು, ಲೈಟಿಂಗ್ ಹಾಕಬೇಕು, ಆಮೇಲೆ ಡ್ರಮ್ಸ್ ಬಾರಿಸ್ಬೇಕು. ಅದನ್ನು ನಾವು ಯೋಚನೆ ಮಾಡ್ತೀವಿ ಹೊರತು ನಾವು ಭಕ್ತಿಯಿಂದ ಯಾರೂ ಕೂಡ ನಾವು ಗಣೇಶನನ್ನು ಆಚರಣೆ ಮಾಡುವಂಥ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ತಾಯಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಇವತ್ತು ಸಾಮಾನ್ಯವಾಗಿ ಗಣೇಶ ಹಬ್ಬ ಬಂದ ತಕ್ಷಣ ಅದು ಮುಗಿದ ತಕ್ಷಣ ಐದು ದಿನ, ಹತ್ತು ದಿನ, ಹನ್ನೊಂದು ದಿನ, ಹದಿನೈದು ದಿನ ಆಚರಣೆ ಮಾಡ್ತೀವಿ. ಅದಾದಮೇಲೆ ನಮ್ಮ ಭಕ್ತಿ ಅನ್ನೋದೇ ಇರೋದಿಲ್ಲ. ನಮ್ಮದು ಊರಿನಲ್ಲಿರುವಂಥ ದೇವ ಯಾವುದೇ ಒಂದು ದೇವಸ್ಥಾನಕ್ಕೆ ನಾವು ಹೋಗಿ ಕೈ ಮುಗಿಯೋದಿಲ್ಲ, ಅಥವಾ ಗಣೇಶನ ಪಕ್ಕದಲ್ಲಿರುವಂಥ ಗಣೇಶ ದೇವಸ್ಥಾನಕ್ಕೆ ಹೋಗಿ ನಾವು ಕೈ ಮುಗಿಯೋದಿಲ್ಲ. ಬರೀ ಒಂದು ತಿಂಗಳಿಂದ ಮಾತ್ರ ಗಣೇಶ ಹಬ್ಬ ಬಂದ ತಕ್ಷಣ ನಮಗೆಲ್ಲ ಭಕ್ತಿ ಹರಿದು ಬಂದುಬಿಡ್ತದೆ. ಅಂಥ ಕೆಲಸ ಆಗಬಾರ್ದು. ಈ ಒಂದು ನಮ್ಮ ಭಕ್ತಿ ಅನ್ನೋದು ನಿರಂತರವಾಗಿ ನಮ್ಗೆ ಒಳ್ಳೇದು ಮಾಡಬೇಕು ದೇವರನ್ನ ಕಾರಣಕ್ಕೋಸ್ಕರ ನಿರಂತರವಾಗಿ ಕೆಲಸ ಆಗಬೇಕು. ಬರೀ ನಾವು ಚಂದ ವಸೂಲಿ ಮಾಡಿ ತಮಟೆ ಬಾರಿಸಿ ತಮಟೆ ಲೈಟಿಂಗ್ ಮಾಡಿ ನಾವು ಅದ್ಧೂರಿಯಾಗಿ ಮಾಡೋದಕ್ಕಿಂತ ನಿಜಕ್ಕೂ ನಮಗೆ ಏನು ಅಗತ್ಯ ಇದೆ, ನಾವೆಲ್ಲ ಇವತ್ತು ಒಂದು ಒಂದುಗೂಡಿದ್ದೀವಿ. ಕನಿಷ್ಠ ನಾಲ್ಕು ಜನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಈ ಗಣೇಶನ ಹಬ್ಬವನ್ನು ಆಚರಣೆ ಮಾಡಬೇಕು. ನಿಮ್ಗೇನು ತೊಂದರೆ ಇದೆ, ವಿದ್ಯಾರ್ಥಿಗಳಿಗೆ ಒಂದು ಸಹಾಯಧನ ಮಾಡೋದು ಅಥವಾ ಪುಸ್ತಕವನ್ನು ಕೆಲಸ ಮಾಡುವಂಥದ್ದು, ಬಟ್ಟೆ ಕೊಡಿಸುವಂಥ ಆಗುವಂಥ ಕೆಲಸ ಅಂತ ಆಗ್ಬೇಕು. ದಯವಿಟ್ಟು ತಾವೆಲ್ಲರೂ ಕೂಡ ದುಂದು ವೆಚ್ಚವಾಗಿ ದುಬಾರಿಯಾಗಿ ಮಾಡುವಂಥ ಗಣೇಶನ ಹಬ್ಬ ಆಚರಣೆ ಮಾಡೋದಕ್ಕಿಂತ ಹೆಚ್ಚಾಗಿ ಈ ಪರಿಸರ ಸ್ನೇಹ ಗಣೇಶನನ್ನು ಮಾಡಿದ್ರೆ ಬಹಳ ಅನುಕೂಲ ಅಂತ ನನ್ನ ಒಂದು ಭಾವನೆ. ಎರಡನೇದಾಗಿ ಇವಾಗ ಸರ್ಕಾರ ಮತ್ತು ಜನ ಪರಿಸರ ಸ್ನೇಹಿ ಗಣೇಶನನ್ನು ಮಾಡಬೇಕು ಅಂತ ಅಂದರೆ ಮೊದಲು ನಿಯಮ ನಿಯಮ ಬಹಳ ಇದಂದರೆ ಒಂಬತ್ತು ಇಂಚು ಅಥವಾ ಒಂದು ಅಡಿ ಒಳಗೆ ಇರೋ ಇದ್ರೇ ನಿಜವಾದ ಭಕ್ತಿ ಅಂತ ಬರೋದು. ಇವತ್ತು ನಾವೇನು ಮಾಡ್ತೀವಿ ಅಂದರೆ ಪಿ ಒ ಪಿ ಗಣೇಶನ ಬಂದ ಮೇಲೆ ಹತ್ತು ಅಡಿ, ಹದಿನೈದು ಅಡಿ, ಇಪ್ಪತ್ತು ಅಡಿ ಮಾಡಬೇಕು ಅನ್ನೋ ಒಂದು ಬಹಳಷ್ಟು ಯೋಚನೆ ಮಾಡ್ತೀವಿ. ಖಂಡಿತ ಅದು ಯಾವುದೇ ಪ್ರಯೋಜನ ಇಲ್ಲ. ನಾನು ನೋಡ್ದಂಗೆ ಇಗ್ಗಲೂರು ಕೆರೆ ಪಕ್ಕದಲ್ಲಿ ಒಂದು ಇದಿದೆ, ಇವತ್ತಿಗೂ ಪರಿ ಈ ಪಿ ಒ ಪಿ ಗಣೇಶಗಳು ಇವತ್ತೂ ಕರಗಿಲ್ಲ.
ಇವತ್ತೂ ಕರಗಿಲ್ಲ. ಅದರಲ್ಲಿ ಏನು ಒಳಗೆ ಏನು ಹಾಕಿರ್ತೀವ ಪಿ ಒ ಪಿ ಗಣೇಶನು ಇವತ್ತು ಹಂಗೆ ಕಾಣುತ್ತೆ. ನಿಮಗೆ ಇವತ್ತೇನು ಊರಿನಲ್ಲಿ ಮಾಡ್ತಾಯಿದ್ದೀರಾ, ಅದೇ ನೀವು ಯಾವುದೇ ಒಂದು ಪಟ್ಟಣದಲ್ಲಿ ಎಲ್ಲೂ ಕೂಡ ದೊಡ್ಡ ನದಿಗಳು ಕೆರೆಗಳು ಏನೂ ಇಲ್ಲ. ಆದರೆ ಅದನ್ನೆಲ್ಲ ಒಂದು ಜೆ ಸಿ ಬಿನಲ್ಲಿ ಪಿ ಇದು ಎತ್ತಿ ಪಕ್ಕೆತ್ತಾಕಿ ನೀವೆಲ್ಲ ಸೇರಿ ಅದನ್ನ ಒಂದು ಪುಡಿ ಪುಡಿ ಮಾಡಿ ಹಾಕ್ತಾರೆ. ನಿಮ್ಗೆ ಎಲ್ಲಿ ಬ ಭಯ ಭಕ್ತಿ ಇದೆ? ನಾವು ಮಾಡೋ ಉದ್ದೇಶ ಏನು? ಯಾಕೆ ನಾವು ಪರಿಸರ ಗ ಗಣೇಶನ ಮಾಡಬೇಕಂತ ನಾವು ಇವತ್ತು ಕಾಳಜಿ ವಹಿಸ್ತಾ ಇದ್ದೀವಿ ಅಂದರೆ, ಮಣ್ಣಿನಲ್ಲಿ ಮಾಡಿರುವಂತಹ ಬರೀ ಮಣ್ಣಿನ ಕ ಕಲರ್ ಇರುವಂಥ ಮಾಡಿದಾಗ ಏನಾಗ್ತದೆ ಅಂದರೆ ಅದು ಕರಗ್ತದೆ. ನೀವು ಯಾವುದೇ ದೇವ್ರನ್ನ ಎಲ್ಲೂ ಕೂಡ ಹತ್ತಾರು ಬಣ್ಣಗಳಿಂದ ನಾವು ಯಾವತ್ತೂ ಬಳಿ ಬಳಿಯೋದಿಲ್ಲ. ಗಣೇಶನಿಗೆ ಮಾತ್ರ ನೂ ಹತ್ತು ಕಲರ್ ಮಾಡಿ ಮಾಡಾಕ್ತೀವಿ, ಯಾವುದು ಕರಗೋದಿಲ್ಲ. ನೀವು ಒಂದು ಬಕೆಟಲ್ಲಿ ಗಣೇಶನ ಬಣ್ಣದ ಕ ಗಣೇಶನ ಕ ಹಾಕ್ಬಿಟ್ಟು ಕರಗಿದ್ರೆ ಎಷ್ಟು ಟೈಮ್ ಹಿಡೀತದೆ, ಆ ನೀರು ಎಷ್ಟರ ಮಟ್ಟಿಗೆ ಅದು ಪರಿಸರ ವಿರೋಧವಾಗಿರ್ತದೆ, ಅದನ್ನ ಕುಡಿಯೋದು ಕೂಡ ಸಾಧ್ಯ ಇಲ್ಲ. ಅದನ್ನು ಹತ್ತಾರು ನೂರಾರು ಗಣೇಶನ ನಾವು ಕೆರೆಯಲ್ಲಿ ಬಿಟ್ಟಾಗ ಅದೇನಾಗ್ಬೋದು? ನಾವು ಕುಡಿ ಕೆರೆಗೆ ನೀರು ಕುಡಿಯೋದಿಲ್ಲ, ಹಸುಗಳು ಕುಡಿತವೆ, ಪ್ರಾಣಿಗಳು ಕುಡಿತವೆ, ಅಲ್ಲಿ ಮೀನು ಕುಡಿತದೆ. ಕನಿಷ್ಠ ನಾವು ಅದನ್ನ ಕುಡಿದು ನೋಡಿದ್ರೆ ನಮಗೆ ಅದರಲ್ಲಿ ಎಷ್ಟು ಒಂದು ಇದು ಟಿ ಡಿ ಎಸ್ ಅಂತ ಏನು ಹೇಳ್ತೀವಿ, ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಆಗ ನಮ್ಗೆ ಗೊತ್ತಾಗ್ತದೆ ನಾವು ಮಾಡಬೇಕೋ ಬೇಡ ಅನ್ನೋದು. ಪಿ ಒ ಪಿ ಗಣೇಶನ್ನ ನೀವು ಇವತ್ತೇನು ಆ ಕಡೆಯಿಂದ ಐ ಒಂದು ಅಡಿ ಐದು ಅಡಿ ಅಂದರೆ ಜಾ ಮಮ ಅಂದರೆ ಜಾಸ್ತಿ ಮಣ್ಣಿನ ಗಣೇಶನ ಮಾಡೋದು ಒಂದು ಐದಾರು ಅಡಿ ಜಾಸ್ತಿ ಮಾಡ್ತೀವಿ. ಮನೆಯಲ್ಲಿ ಎಲ್ಲೇ ಆಗಲಿ ಎಷ್ಟೇ ದೊಡ್ಡದು ಗಣೇಶನ ಮಾಡಿದ್ರು ಕನಿಷ್ಠ ಅರ್ಧ ಅಡಿ ಒಂಬತ್ತು ಇಂಚು ಅಥವಾ ಒಂದು ಅಡಿ ಮಾಡಬೇಕಾಗಿರೋದು. ಇವತ್ತು ಹತ್ತು ಅಡಿ ಹದಿನೈದು ಅಡಿ ನಮಗೆ ಕಾಣಿಸ್ಬೇಕಲ್ಲ, ನಾವು ಅದ್ದೂರಿಯ ಕೆಲಸ ಮಾಡ್ತಾಯಿದ್ದೀವಿ ಅಂತ. ಅಂಥ ಕೆಲಸ ಆಗಬೇ ಆಗಬಾರ್ದು. ನೀವು ಬೇಕಾದರೆ ನೀವು ಮುತ್ತಾನಲ್ಲೂರು ಕೆರೆಯಲ್ಲೇ ಎತ್ಕೊಂಡು ಹೋಗಿ ಬಿಡಿ, ಅಥವಾ ಅದು ಹದಿನೈದು ಅಡಿ ಯಾವತ್ತಿಗೂ ಕರಗೋದಿಲ್ಲ. ನೀವು ಸಣ್ಣ ಒಂದು ಕೆರೆಯಲ್ಲಿ ಬಿಡ್ರಿ, ಒಂದು ಆರು ತಿಂಗಳು ಒಂದು ವರ್ಷ ಆದರೆ ಆ ಬರೀ ಬಣ್ಣ ಹೋಗ್ತದೆ ಹೊರತು ಈ ಪಿ ಒ ಪಿ ಗಣೇಶನ ಯಾವತ್ತಿಗೂ ಕರಗೋದಿಲ್ಲ. ಅದನ್ನ ಎತ್ಕೊಂಡು ಈಗ ಬೆಂಗಳೂರಲ್ಲಿ ಏನು ಮಾಡ್ತಾರೆ ಅಂದರೆ ಎಲ್ಲ ಒಂದು ಕಡೆ ಎತ್ತಾಕಿ ಎಲ್ಲ ಬಾಂಬೆಯಲ್ಲಿ ಏನು ಮಾಡ್ತಾರೆ ಅಂದರೆ ಎಲ್ಲ ಎತ್ಕೊಂಡು ಹೋಗಿ ಜೆ ಸಿ ಬಿಯಲ್ಲಿ ಎತ್ಕೊಂಡು ಹೋಗಿ ಎಲ್ಲ ಅಮು ಅಮುಕಿ ಅದನ್ನೆಲ್ಲ ಪುಡಿ ಮಾಡ್ತಾರೆ. ಎಲ್ಲಿ ನಾವು ಮಾಡೋ ಉದ್ದೇಶ ಏನು? ಏನೋ ಒಂದು ನಾವೆಲ್ಲ ಒಗ್ಗೂಡಬೇಕು, ಒಂದು ಒಳ್ಳೆಯ ಒಂದು ಇದು ಬರ್ಬೇಕು, ಗಣೇಶನ ಬಗ್ಗೆ ಒಂದು ಒಳ್ಳೆಯ ಇದು ದೇವ್ರು ಒಳ್ಳೇದು ಮಾಡಲಿ ಅನ್ನೋ ಕಾರಣ ಕಾಣಿಸ್ಕೊಂಡು ಮಾಡ್ತೀವಿ. ಅದು ನಿರಂತರವಾಗಿ ಕೆಲಸ ಆಗಬೇಕು. ದಯವಿಟ್ಟು ಯಾರು ಕೂಡ ಪರಿಸರ ಸ್ನೇಹಿಯಾದಂತಹ ಮಣ್ಣಿನ, ಅದರಲ್ಲೂ ಮಣ್ಣಿನ ಇದು ಇದು ಬಣ್ಣ ಇರುವಂತಹ ಬ ಗಣೇಶನನ್ನು ನೀವೆಲ್ಲ ಮಡಗಬೇಕು. ಯಾವುದೇ ಕಾರಣಕ್ಕೂ ಬಣ್ಣ ಇರುವಂತಹ ಗಣೇಶನ ಮಡಗಬಾರ್ರಿ. ಪಿ ಒ ಪಿ ಗಣೇಶನ ಬೇಡವೇ ಬೇಡ ಅಂತ. ಕನಿಷ್ಠ ನಿಮ್ಗೆ ಭಯ ಇದು ಭಕ್ತಿ ಅನ್ನೋದಿದ್ದರೆ ಕ ಅದು ಮಡಗಿದ ಮೇಲೆ ಒಂದು ಆರು ತಿಂಗಳು ಹೋಗಿ ನೋಡಿ ನೀವು ನಿಜಕ್ಕೆ ಅದು ಕರಗಿರ್ತದೆ ಇಲ್ವಾ ಅಂತ. ಆವಾಗ ನಿಮಗೆ ಕನಿಷ್ಠ ಹೌದಪ್ಪ ಈ ವರ್ಷ ಇಲ್ಲದಿದ್ದರೆ ಮುಂದಿನ ವರ್ಷ ಕ ಒಂದು ಪ್ರಯತ್ನ ಆಗಲಿ ಅಂತ ನಿಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ.
ನಿಜವಾಗೂ ಹಬ್ಬ ಮಾಡಬೇಕಂತ ಯುವಕರಿಗೆ ಆಸಕ್ತಿ ಜಾಸ್ತಿ ಇದೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲಿ ಗಣಪತಿ ನೆಡ್ತೀರೋ ಆ ಜಾಗನ ಸಹ ಸ್ವಚ್ಛವಾಗಿ ಕ್ಲೀನ್ ಮಾಡ್ತೀರ. ಅದ್ರ ಜೊತೆಯಲ್ಲಿ ನಿಮ್ಮ ಗ್ರಾಮಗಳಲ್ಲಿ ಇನ್ನೂ ಕೆಲವು ಶಾಲೆಗಳ ಹತ್ರನೋ, ಯಾಕಂದರೆ ಸರ್ಕಾರಿ ಶಾಲೆಗಳ ಹತ್ರ ಆಗಲಿ, ಇನ್ನು ಬೇರೆ ಕಡೆ ರಚೆಗಳ ಹತ್ರ ಆಗಲಿ, ದೇವಸ್ಥಾನದ ಹತ್ರ ಆಗಲಿ, ತಿಂಗಳಿಗೊಂದ್ಸಲಿ ಆದರೂ ಯುವಕರು ಸ್ವಚ್ಛತೆ ಮಾಡ್ತಾ ಅದ್ರ ಜೊತೆಯಲ್ಲಿ ನಮ್ಮ ಚಿನ್ನಪ್ಪನವ್ರೇನು ಈಗ ಗಣಪತಿಗಳು ನಿಮಗೆ ಮಣ್ಣಿನ ಗಣಪತಿ, ಇದು ನೀರಲ್ಲಿ ಬಿಟ್ಟ ತಕ್ಷಣ ಕರಗುತ್ತೆ, ವಾಯು ಮಾಲಿನ್ಯ ಆಗಲ್ಲ, ನೀರು ಕೆಡೋದಿಲ್ಲ. ಈಗಾಗಲೇ ನಮ್ಮ ಪಂಚಾಯತಿ ಸುತ್ತಮುತ್ತಲೂ ಸಹ ನಾವು ಕುಡಿತಾ ಇರೋದು ಕಲ್ಮಶವಾದ ನೀರೇ. ಯಾಕಂದರೆ ಇಡೀ ಕಾರ್ಖಾನೆಯ ನೀರನ್ನು ನಮ್ಮ ಕೆರೆಗೆ ಬಿಟ್ಟು ಆ ಕೆರೆಯಲ್ಲಿ ಒಂದು ಕಾಲುವೆ ಮಾಡಿ ನಮ್ಮ ಮುತ್ತನಲ್ಲೂರು ಅಮಾನಿ ಕೆರೆಗೆ ಹೋಗ್ತಾ ಇದೆ. ಅದೆಲ್ಲ ಈ ಕಡೆ ಭೂಮಿಗೆ ಹೋಗಿ ಅದೇ ನೀರು ಹತ್ತು ಹದಿನೈದು ವರ್ಷ ಆದಮೇಲೆ ನಮ್ಮ ಮಕ್ಕಳು ಆ ನೀರನ್ನು ಕುಡಿತಾ ಕುಡಿತಾ ನಿಜವಾಗೂ ಅವರಿಗೆ ಆರೋಗ್ಯ ಬಹಳ ಕೆಡ್ಬೋದು. ನಾವು ಒಂದ್ಸಲಿ ದೊಡ್ಡ ಹೋರಾಟ ಮಾಡಿ ಒಂದು ಕೆರೆಯನ್ನು ಸ್ವಚ್ಛತೆ ಮಾಡಬೇಕಂತ ಹೋರಾಟ ಮಾಡಿದ್ವಿ. ಮುಂದೆನೂ ಸಹ ಇವರು ಎಲ್ಲರೂ ಸಹ ನಿಮ್ಮ ಮಾಧ್ಯಮ ಮಿತ್ರರು ಹಾಗೂ ಎಲ್ಲ ತಾಲೂಕಿನ ಹಿರಿಯರು, ಮೇಧಾವಿಗಳು ಇನ್ನೊಂದ್ಸಲಿ ನಮ್ಮ ಕೆರೆಯ ಬಗ್ಗೆ ಒಂದು ಹೋರಾಟ ಮಾಡಿ ಅದನ್ನು ಸಹ ಉಳಿಸ್ಕೊಬೇಕು. ಅದರ ಜೊತೆಯಲ್ಲಿ ಯುವಕರೇ, ನೀವೆಲ್ಲ ಒಂದು ಮುಂದಿನ ಊರನ್ನ ಆಳೋದಾಗಲಿ ದೇಶನ ಆಳೋದಾಗಲಿ ಎಲ್ಲ ನಿಮ್ಮ ಕೈಯಲ್ಲಿರುತ್ತೆ. ನಿಮ್ಮ ಜೊತೆಯಲ್ಲಿ ನಿಮ್ಮೂರನ್ನೂ ಸಹ ಸರಿಯಾದ ದಾರಿಗೆ ನಿಮ್ಮ ಜೊತೆಯಲ್ಲಿ ತಿದ್ದುಕೊಳ್ತಾ ಹೊಂದಾಣಿಕೆಯಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಜಗಳವಾಡದೆ ಒಂದು ಗಣಪತಿ ಉತ್ಸವಗಳನ್ನು ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಾನೇನು ಹೇಳಬೇಕು ಅಂತ ಇದ್ದೀನಿ ಅಂದರೆ, ಈಗ ಇನ್ನೊಂದು ಎರಡು ಮೂರು ದಿನಗಳಲ್ಲಿ ನೀವು ಗಣಪತಿ ವಿಸರ್ಜನೆಗೆ ಹೋಗ್ತಾ ಇದ್ದೀರಾ. ಎಲ್ಲ ಹುಡುಗರು ತುಂಬ ಅತ್ಯುತ್ಸಾಹದಲ್ಲಿ ಗಣಪತಿ ವಿಸರ್ಜನೆಗೆ ಹೋಗ್ತೀರಾ. ಊರಲ್ಲಿ ಮೆರವಣಿಗೆ ಮಾಡಬೇಕಾದ್ರೆ ವಿದ್ಯುತ್ ಅವಘಡಗಳಿಂದ ಸಾಧ್ಯವಾದಷ್ಟು ದೂರ ಇರಿ. ಆದಷ್ಟು ಸುರಕ್ಷತಾ ಕ್ರಮಗಳನ್ನು ಅಳವಡಿಸಿ. ಸಾಧ್ಯವಾದಷ್ಟು ತುಂಬ ಆಳವಾಗಿರತಕ್ಕಂಥ ಬಾವಿಗಳು, ಕೆರೆಗಳಲ್ಲಿ ನೀರು ಇದು ಬಿಡೋಕ್ಕೆ ಹೋಗಬೇಡಿ. ತುಂಬ ಸುರಕ್ಷೆ, ಯಾಕಂದರೆ ಈ ಗಣಪತಿ ಉತ್ಸವ ಮಾಡೋದ್ರ ಜೊತೆಗೆ ನಮ್ಮ ಜೀವ ಕೂಡ ಅತ್ಯಮೂಲ್ಯ. ನಮ್ಮ ಕುಟುಂಬಕ್ಕೆ ನಾವು ಆಧಾರ ಆಗಿರ್ತೀವಿ. ಇದನ್ನೆಲ್ಲ ದೃಷ್ಟಿಲಿ ಇಟ್ಕೊಂಡು ಮುಂದಿನ ವರ್ಷ ಮಾಡಲಿಕ್ಕೂ ಗಣಪತಿನ ತುಂಬ ಉತ್ಸಾಹದಿಂದ ಮಾಡೋದಕ್ಕೂ ನಾವು ಇರಬೇಕಾಗುತ್ತಲ್ಲ. ಅದರಿಂದ ಸಾಕಷ್ಟು ಈಗ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀವಿ, ಈ ಗಣಪತಿ ವಿಸರ್ಜನೆ ಸಮಯದಲ್ಲಿ ಸಾಕಷ್ಟು ಅವಘಡಗಳಾಗ್ತಾ ಇರುತ್ತೆ. ಇದನ್ನೆಲ್ಲ ತಾವು ಮನಸ್ಸಿನಲ್ಲಿ ಇಟ್ಕೊಂಡು ಮುಂದೆ ಯಾರು ನಿಂತಿರ್ತೀರೋ ಅವರೆಲ್ಲ ತಮ್ಮ ಎಲ್ಲ ಯುವ ಮಂಡಳಿಯನ್ನ ಒಂದು ಹತೋಟಿನಲ್ಲಿ ಇಟ್ಕೊಂಡು ಸಾಧ್ಯವಾದಷ್ಟು ಸುರಕ್ಷತಾ ಕ್ರಮಗಳಿಂದ, ಆಮೇಲೆ ಸ್ಥಳೀಯ ಆಡಳಿತಗಳು ಗಣಪತಿ ವಿಸರ್ಜನೆಗೆ ಏನಾದ್ರು ವ್ಯವಸ್ಥೆ ಮಾಡಿದರೆ ದಯವಿಟ್ಟು ಅದನ್ನು ಉಪಯೋಗಿಸ್ಕೊಳ್ಳಿ. ತೀರಾ ಆಳವಾದ ಕೆರೆ, ಕುಂಟೆಗಳು, ಬಾವಿಗಳಲ್ಲಿ ಗಣಪತಿ ವಿಸರ್ಜನೆ ಆದಷ್ಟು ತಪ್ಪಿಸಿ ತಪ್ಪಿಸಿ ಮಾಡಲೇಬೇಕು ಅನ್ನೋ ಅನಿವಾರ್ಯ ಸಂದರ್ಭಗಳಲ್ಲಿ ಸುರಕ್ಷತಾ ಕ್ರಮಗಳನ್ನು ಅಳವಡಿಸಿ ಅಂತ ಹೇಳ್ತಾ ತಾವೆಲ್ಲ ತುಂಬ ಉತ್ಸಾಹದಿಂದ ಈ ಒಂದು ಗಣಪತಿ ಉತ್ಸವನ ಆಚರಣೆ ಮಾಡ್ತಾ ಇದ್ದೀರಾ. ನಿಮ್ಗೆಲ್ಲರಿಗೂ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಇದೇ ಒಂದು ಮನೋಭಾವವನ್ನು ಬೆಳೆಸಲಿ ಅಂತೇಳಿ ಕೋರ್ಕೊಳ್ತಾ ಇದ್ದೀನಿ.
ಇಲ್ಲ, ಬೇರೆ ಕಡೆ ಇದ್ದೀನಿ. ಬೇರೆ ಕಡೆ.
ಕೈಯಲ್ಲಾಗಿದ್ದು ಸಣ್ಣ ಪುಟ್ಟದಾಗಿ ಕೊಟ್ಟು ಕಳಿಸ್ಬಿಡ್ಬೋದು.
ಹಾಂ, ನಾಳೆ ಬರ್ತೀನಿ.
ಆದರೆ ನಿಮಗೆ ಅರಿವು ಮೂಡಿಸ್ಬೇಕು, ಜಾಗೃತಿ ಮೂಡಿಸ್ಬೇಕು ಅಂತ ನಿಟ್ಟಿನಲ್ಲಿ ಈ ಒಂದು ಸಣ್ಣ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ವಿ. ಹಾಗಾಗಿ ನೀವೆಲ್ಲರೂ ಕೂಡ ಈಗಾಗಲೇ ನಾವು ಏನು ನಾಲ್ಕು ಜನ ನಿಮಗೆ ಕಿವಿ ಮಾತನ್ನು ವಿಚಾರವನ್ನು ಹೇಳಿದ್ದಾರೆ. ನಮ್ಮ ನಮ್ಮೆಲ್ಲರ ಒಕ್ಕರ್ಲ ಉದ್ದೇಶ ಇಷ್ಟೇ, ನಮ್ಮ ಉತ್ತಮವಾದ ಪರಿಸರ ಇವತ್ತು ನಾಶ ಆಗ್ತದೆ. ಆ ನಾಶವ ಪರಿಸರದ ನಾಶವನ್ನು ನಾವು ತಡೆಗಟ್ಟಿ ಉತ್ತಮವಾದ ಪರಿಸರವನ್ನು ವಾತಾವರಣ ನಿರ್ಮಾಣ ಮಾಡಿದ್ರೆ ನಾವು ಉತ್ತಮವಾಗಿ ಬದುಕ್ತೀವಿ. ಮುಂದೆ ಬರ್ತಕ್ಕಂಥ ನಮ್ಮ ಪೀಳಿಗೆ ಕೂಡ ಉತ್ತಮವಾಗಿ ಇರಬೇಕು ಅಂತೇಳಿದ್ರೆ ನಮ್ಮ ಪರಿಸರವನ್ನು ನಾವು ಚೆನ್ನಾಗಿಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಯುವಕರಿಗೂ ನಮ್ಮ ಕೈಲಿ ಏನಾಗಿದೆ ಒಂದು ಸಣ್ಣ ಪುಟ್ಟ ಸಹಕಾರವನ್ನು ನಾಯಕ ಅಂತ ಹೇಳಿದ್ರೆ ಒಂದಾದರೆ ನಾವು ಏನೋ ಒಂದು ದೊಡ್ಡದಾಗಿ ಎಲ್ಲರಿಗೂ ಸಹಕಾರ ಮಾಡ್ಬೋದು. ಈಗ ಇಲ್ಲೇ ನೋಡಿದಿರ ಹತ್ತೂರು ಅಂತ ಹೇಳಿದಾಗ ನಾವು ಏನೋ ಒಂದು ಸಣ್ಣ ಪುಟ್ಟ ನಿಮಗೆ ಮನಸ್ಸುಗಳಿಗೆ ನಾವು ಇದು ಮಾಡಬಾರ್ದು ಅಂತೇಳಿ ನಿರಂತರವಾಗಿ ಕಳೆದ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಂಡು ಬರ್ತಾಯಿದ್ವಿ. ಹಾಗಾಗಿ.
Priyanka Gandhi. Firstly, I wish you happy Ganesha Chaturthi. Uh, let us avoid using of P O P Ganeshas because uh, it is very harmful for our nature and it is harmful for water bodies. So let us uh, use uh, mud and sand Ganeshas because which is protect for our environment, save, uh, save our environment. Thank you.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ತ್ರಿವೇಣಿ ಗಾಂಧಿ, ನಾನೊಬ್ಬ ವಿದ್ಯಾರ್ಥಿನಿ. ಮೊದಲಿಗೆ ನಾವು ಎಲ್ಲರೂ ಜಾಸ್ತಿ ಈಗ P O P Ganesha use ಮಾಡ್ತಿದ್ದೀರಿ. P O P Ganesha use ಮಾಡೋ ಬದಲು ಮಣ್ಣಿನಿಂದ ಮಾಡಿರೋ ಗಣೇಶವನ್ನು ಯೂಸ್ ಯೂಸ್ ಮಾಡಬೇಕು. ಯಾಕಂತ ಹೇಳಿದ್ರೆ ಮಣ್ಣಿನಿಂದ ಪಿ ಒ ಪಿ ಗಣೇಶ ತುಂಬ ಕಲಬೆರಕೆ ಆಗಿರುತ್ತೆ, ಅದು ಪರಿಸರಕ್ಕೆ ತುಂಬ ಹಾನಿಕರ ಆಗಿರುತ್ತೆ. ಅದರ ಬದಲು ನಾವು ಅದನ್ನ ನೀರಿಗೆ ಬಿಟ್ಟಾಗ ಅದು ತುಂಬ ದಿನ ಆದರೂ ಕರಗೋದಿಲ್ಲ. ಅದೇ ಮಣ್ಣಿನ ಗಣೇಶವನ್ನು ನಾವು ನೀರಿಗೆ ಬಿಟ್ಟಾಗ ಅದು ತುಂಬ ಕರ ತುಂಬ ಬೇಗನೂ ಕರಗುತ್ತೆ ಮತ್ತು ಪರಿಸರಕ್ಕೂ ಹಾನಿ ಆಗೋದಿಲ್ಲ. ಆದ್ದರಿಂದ ಎಲ್ಲರೂ ಪಿ ಒ ಪಿ ಗಣೇಶ ಬದಲು ಮಣ್ಣಿನ ಗಣೇಶ ಯೂಸ್ ಮಾಡಬೇಕು ಅಂತ ಹೇಳಿ ಇದರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಈ ದಿನ ನಮ್ಮ ಗ್ರಾಮದಲ್ಲಿ ಡಾಕ್ಟರ್ ಚಿನ್ನಪ್ಪನವರ ಮನೆ ಹತ್ರ ಸುಮಾರು ಪಂಚಾಯಿತಿಯ ಎಲ್ಲ ಗ್ರೂಪುಗಳಿಗೂ ಸಹ ಮಣ್ಣಿನ ಗಣಪತಿಯ ಒಂದು ವಿಶೇಷತೆಯನ್ನು ತಿಳಿಸುತ್ತಾ ಒಂದು ಕಾಳಜಿ ಹೇಗೆ ಯಾಕೆ ನಾವು ಮಣ್ಣಿನ ಗಣಪತಿ ಬಿಡಬೇಕು, ಅದು ನೀರಿನಲ್ಲಿ ಎಷ್ಟು ಬೇಗನೆ ಕರಗುತ್ತೆ ಅಂತ ಯುವಕರಿಗೆ ಒಂದು ಮನದಟ್ಟು ಮಾಡಿ ಗಣಪತಿಗಳನ್ನು ಸ್ವಲ್ಪ ಜನಕ್ಕೆ ಕೊಟ್ಟಿದ್ದಾರೆ. ನಿಜವಾಗೂ ಎಲ್ಲರೂ ಸಹ ತಾಲೂಕಿನಾದ್ಯಂತ ಎಲ್ಲೇ ಗಣಪತಿಯನ್ನು ಇಡ್ತಾ ಇರಲಿ, ಸ್ವಚ್ಛತೆಯನ್ನು ಕಾಪಾಡ್ತಾ ಸ್ನೇಹ ಭಾವದಿಂದ. ಯಾಕಂದರೆ ನಮಗೆ ಆಗಾಗಲೇ ಹಿರಿಯರು ಹೇಳ್ತಾಯಿದ್ರು, ಬ್ರಿಟಿಷರ ಕಡೆಯಿಂದ ದೇಶನ ಉಳಿಸ್ಬೇಕು ಅಂದರೆ ಗಲ್ಲಿ ಗಲ್ಲಿಯಲ್ಲೂ ಸಹ ಒಂದು ಯುವಕರನ್ನ ಸೇರಿಸೋದಕ್ಕೆ ಉದ್ದೇಶನೇ ಗಣಪತಿನಿಟ್ಟು ಪ್ರತಿಷ್ಠಾಪನೆ ಮಾಡಿ ಅದರಿಂದ ಸಂಘಟನೆ ಆಗಿ ನಾವು ಬ್ರಿಟಿಷರಿಂದ ನಮ್ಮ ದೇಶವನ್ನು ವಾಪಸ್ ಪಡೆದ್ವಿ. ಅಂತಹ ಸ್ಮರಣೆಯನ್ನು ಬಾಲಗಂಗಾಧರ್ ತಿಲಕ್ ಅವರ ಸ್ಮರಣೆಯನ್ನು ಮಾಡ್ತಾ, ನಿಜವಾಗೂ ಯುವಕರು ಮುಂದಿನ ದಿನಗಳಲ್ಲಿ ನಿಮ್ಮ ಹಳ್ಳಿಗಳಲ್ಲಿ ಸ್ವಚ್ಛತೆ ಜೊತೆಗೆ ಹೊಂದಾಣಿಕೆಯನ್ನು ಮಾಡ್ಕೊಂಡು ಹೋಗ್ಬೇಕು ಅಂತ ಎಲ್ಲರಲ್ಲೂ ಕೇಳ್ಕೊಳ್ತಾ ಮತ್ತು ಮುಗಿಸಿ.
ಚಿನ್ಮಯ ಸೇವಾ ಸಂಸ್ಥೆ ಕಳೆದ ಹಲವಾರು ವರ್ಷಗಳಿಂದ ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾಯಿದೆ. ವಿಶೇಷವಾಗಿ ಗಣಪತಿ ಹಬ್ಬದ ದಿನ ಪರಿಸರವನ್ನು ನಾಶ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ನಾವು ಕುರುಡರಾಗಿ ವರ್ತನೆ ಮಾಡ್ತಾಯಿದ್ವಿ. ಮತ್ತು ಯುವಕರಿಗೆ ನಮ್ಮ ಪಾತ್ರನೂ ಕೂಡ ಜಾಸ್ತಿ ಇದೆ. ಯಾಕಂತೇಳಿದ್ರೆ ನಾವು ಯುವಕರಿಗೆ ಮಾಹಿತಿಯನ್ನು ಕೊಡಬೇಕಾಗ್ತದೆ. ಯಾಕಂತೇಳಿದ್ರೆ ಗೊತ್ತಿರ್ತಕ್ಕಂಥವ್ರು ಈಗ ಈ ಪರಿಸರ ಈ ಥರ ಹಾಳಾಗ್ತದೆ, ಹಾಗಾಗಿ ನೀವು ಅದನ್ನು ಆಚರಣೆ ಮಾಡಿ, ಆದರೆ ಪರಿಸರವನ್ನು ಹಾಳು ಮಾಡ್ದಿರ ಪಿ ಒ ಪಿ ಗಣಪತಿಗಳನ್ನು ನೀವು ಮಾ ಹಿಡ್ದಿರ ಮಣ್ಣಿನ ಗಣಪತಿಗಳನ್ನು ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ಇವತ್ತು ಗಣೇಶ ಹಬ್ಬದ ದಿನ ನೀವು ಆರ್ಕೆಸ್ಟ್ರಾ ಮತ್ತೊಂದು ಹಾಕ್ಕೊಂಡು ಕುಣಿದು ಕುಪ್ಪಳಿಸೋಕ್ಕಿಂತ ಸಮಾಜಮುಖಿ ಕೆಲಸಗಳನ್ನು ಇವತ್ತು ವಿದ್ಯಾಭ್ಯಾಸಕ್ಕೆ ಭಾಳಷ್ಟು ಜನ ಕೊರತೆ ಇರ್ತದೆ. ಆ ಯಾರಾದರೂ ತಮ್ಮ ಗ್ರಾಮದಲ್ಲಿದ್ದರೆ ಆ ವಿದ್ಯಾರ್ಥಿಗಳಿಗೆ ಒಂದು ಸಹಾಯವನ್ನು ಮಾಡ್ತಕ್ಕಂಥದ್ದು, ವಯಸ್ಸಾದ ವೃದ್ಧರಿಗೆ ನಿಮ್ಮ ಆ ಗಣೇಶನ ಉತ್ಸವದಲ್ಲಿ ಏನಾದರೂ ಒಂದು ಸಹಾಯ ಮಾಡ್ತಕ್ಕಂಥದ್ದು. ಮತ್ತು ಇವತ್ತು ಗಣೇಶ ಇಟ್ಟಿರ್ತೀರ ಏಳು ದಿನ ಎಂಟು ದಿನ, ಆ ಒಂದು ದಿನ ಇಡೀ ಗ್ರಾಮದಲ್ಲಿ ಒಂದು ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು, ಮತ್ತು ದೇಶಭಕ್ತಿ ಗೀತೆಗಳನ್ನು ಮತ್ತು ರಾಷ್ಟ್ರಭಕ್ತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಚಿನ್ಮಯ ಸೇವಾ ಸಂಸ್ಥೆ ಪರಿಸರವನ್ನು ಜಾಗೃತಿ ಮೂಡ್ತಕ್ಕಂಥ ಅವರಿಗೆ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ಈ ಎಲ್ಲ ಯುವಕರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಾವು ಮುಂದೆ ಈ ಪ್ರಪಂಚದಲ್ಲಿ ಹಿಂದಿನ ಬ ಯಾರಾದರೂ ಬರಬೇಕಾದ್ರೆ ಒಂದು ಉತ್ತಮವಾದ ಪರಿಸರವನ್ನು ಉಳಿಸಬೇಕಾಗ್ತದೆ. ಹಾಗಾಗಿ ಇವತ್ತು ನಾವು ಆಡಂಬರ ಮಾಡೋ ನಿಟ್ಟಿನಲ್ಲಿ ನಮ್ಮ ತನವನ್ನು ಕಳ್ಕೋಬಾರ್ದು ಅಂತ ನಿಟ್ಟಿನಲ್ಲಿ ಇವತ್ತು ಪರಿಸರ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಈ ಇಲ್ಲಿ ಭಾಗವಹಿಸಿದಂಥ ಎಲ್ರಿಗೂ ಕೂಡ ಹೃತ್ಪೂರ್ವಕವಾದ
ನಿಮ್ಗೆ ಏನು ಸರ್ ಪ್ರೇರಣೆ ಸರ್? ನಿಮ್ಗೆ ಯಾವ ರೀತಿ ಪ್ರೇರಣೆ ಇದೆ?
ನಾವು ನಿರಂತರವಾಗಿ ಇವತ್ತು ನಾವು ನೋಡ್ತಾನೆ ಇರ್ತೀವಿ. ಇವತ್ತು ಕೊರೋನಾ ಬಂತಲ್ಲ, ಅದು ದೇಶದಲ್ಲಿರ್ತಕ್ಕಂಥ ಎಲ್ಲರೂ ಜನರಿಗೂ ಪ್ರೇರಣೆ ಆಗಬೇಕು. ಯಾಕಂತ ಹೇಳಿದ್ರೆ ಒಂದು ಶುದ್ಧವಾದ ಗಾಳಿ ಇಲ್ದಿರ ಲಕ್ಷಾಂತರ ಜನ ಬದುಕನ್ನು ಕಳ್ಕೊಂಬಿಟ್ರು. ಅದೇ ಇವತ್ತು ಪರಿಸರ ಇರ್ತಕ್ಕಂಥ ಉತ್ತಮ ಪರಿಸರ ಇದ್ದ ಕಡೆ ಭಾಳಷ್ಟು ಸಾವು ನೋವುಗಳಾಗಿಲ್ಲ. ಪಟ್ಟಣ ಪ್ರದೇಶದಲ್ಲಿ, ನಗರ ಪ್ರದೇಶದಲ್ಲಿ ಎಲ್ಲಿ ಪರಿಸರ ಹಾಳಾಗಿತ್ತೋ ಅಲ್ಲಿ ಬಲಿಯನ್ನು ಪಡ್ಕೊಂತು. ಹಾಗಾಗಿ ಅದು ನಮಗೆ ಒಂದು ಪೂರಕ ಒಂದು ಎಚ್ಚರಿಕೆಯನ್ನು ಕೊಟ್ಟಿದೆ, ನೀವೆಲ್ಲರೂ ಕೂಡ ಒಳ್ಳೆ ಕೆಲಸವನ್ನು ಸಮಾಜದ ಮತ್ತು ಪರಿಸರವನ್ನು ಉಳಿಸಬೇಕು ಅಂತ. ಹಂಗಾಗಿ ಇವತ್ತು ಆ ಪರಿಸರದ ಮೇಲೆ ನಾವು ದಿನನಿತ್ಯ ನೋಡ್ತಾ ಇರ್ತೀವಿ. ಹಾಗಾಗಿ ನಮ್ಮ ಸಂಸ್ಥೆಯಿಂದ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೀವಿ.